ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರಲ್ಲ, ಸುಮಾರು ಎಷ್ಟು ನಿಮಿಷಗಳ ಕಾಲ ತೆಗೆದುಕೊಳ್ಳುತ್ತೆ ಈ ತರ ಸರ್ಜಿಕಲ್ ಸ್ಟ್ರೈಕ್ ಮಾಡುವಂತ ಸಂದರ್ಭದಲ್ಲಿ?
ಹಾಂ ಮೇಡಮ್. ಅಲ್ಲ ಮೇಡಮ್, ಅದು ಮೂರು ಬರ್ತಾ ಇರ್ತಾರೆ, ಪ್ಯಾಂಟ್ ಬರ್ತೈತೆ ಒಂದು 40, ಈಗ 30-40 ಬಸ್ನಲ್ಲಿ ಕೂತ್ರು ಬರ್ತಾ ಇರ್ತಾರೆ. ಇಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಇವ್ರಿಗೆ ಒಳಗಿರೋ ದೇಶ ಹೊರಗಿಂದೆಲ್ಲ ಇದು ನಮ್ಮ ಕಾಶ್ಮೀರದಲ್ಲಿ ಇದ್ದು ಎಲ್ಲ ಹುಡ್ಕೊಂಡು ಎಲ್ಲ ಮಾಡ್ಕೊಂಡು ಅಲ್ಲಿಂದ ಯಾವಾಗ ಬರ್ತಾರೆ ಅಂತ ಗೊತ್ತಿರುತ್ತೆ, ಕಾಣ್ತಾ ಇರುತ್ತೆ, ಕಣ್ ಡೈಲಿ ಬರ್ತಾರೆ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವನಲ್ಲಿ ಯಾವ್ದೋ ಲೈನ್ ಬಂದು ನಡ್ಕೊ ಹೋಗಿ ಫೈನ್ ಮಾಡೋದು
ಅಂದ್ರೆ ಇಷ್ಟು ನಿಮಿಷಗಳ ಇದ್ರಲ್ಲೇ ಮಾಡ್ಬೇಕು ಅಂತ ಏನಾದ್ರೂ ಮುಂಚಿತವಾಗಿಯೇ ತಯಾರಾಗಿರ್ತೀರಾ ಅಥವಾ ಏನ್ ಸರ್, ಯಾವ ತರ ಇರುತ್ತೆ?
ಅವರೆಲ್ಲ. ನಾವೆಲ್ಲ ಅದು ನಾವು ಹೋಗೋದಷ್ಟೇ ಪಾರ್ಟಿ ಹೋಗ್ತಿರ್ತಾರೆ ಸರ್, 40 ವರ್ಷ ಬರೀ ಯುದ್ಧಕ್ಕೆ ಹೋಗ್ತಿರಲ್ಲ, ಎಲ್ಲ ಇಂಥ ಡ್ಯೂಟಿಯಿಂದ ಇದು ಹೋಗ್ತಾರೆ ಹೋಗ್ತಿರ್ತಾರೆ.
ಹ್ಮ್
ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇವರು ಕಾಲೇಶ್ವರ ಇದ್ದರು ಏನಾದ್ರ ಇವ್ರಲ್ಲಿ ಯಾವ್ದಾದ್ರು ಮಿಲಿಟರಿ ಹೊಡಿಬೇಕು ಅನ್ನೋದು ಅವ್ರಿಗೆ ಮೇನು.
ಹ್ಮ್ ಹ್ಮ್
ಅವ್ರಿಗೆ ವಿರುದ್ಧ ಮಿಲಿಟರಿ ಹೊಡಿಬೇಕು ಸರ್, ಮತ್ತೆ ಯಾರು ಬೇಕಿಲ್ಲ, ಮನೆಯವ್ರು ಬೇಕಿಲ್ಲ, ಯಾರ್ಯಾವಲ್ಲಿ ನಿಮ್ಮಂತವ್ರಲ್ಲ ಸ್ಟೀಮ್ ಹೋಗ್ಕೊಂಡು ನಿಮ್ಗೆ ಹೊಡೆಯಲ್ಲ. ಓನ್ ಮಿಲಿಟರಿಗೆ ಸೆಟ್ಟರಿಂದ ಏನ್ ಮಾಡೋ ಪಾರ್ಟಿ ಗೊತ್ತಾಗುತ್ತಲ್ಲ, ರೌಂಡಿಂದ ಗೊತ್ತಾಗುತ್ತಲ್ಲ ಮೇಡಮ್, ರೋಡ್ ಮೇನ್ ರೋಡಿಂದ ಯಾವಾಗಾರ ಹೋಗಿ ಅದು ಹೊಡೆದು ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಇದೆಲ್ಲ ಈಗ್ಲಿಂದಲ್ಲ ರೀ, ಮಾಳಿಂದನ ಬಂದು ಪ್ರಯತ್ನ ಮಾಡ್ಕೊಂಡು ಮಾಡ್ಕೊಂಡು ಅವ್ರು ಫೈರ್ ಮಾಡ್ತಾ ಇದ್ದಾರೆ ಮೇಡಮ್.
ಓಕೆ, ಫೆಬ್ರವರಿ 14 ಪುಲ್ವಾಮಾ ದಾಳಿ ನಡೆಸಿದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ರು ತಕ್ಕನ ಉತ್ತರವನ್ನ ನಾವು ನೀಡೇ ನೀಡ್ತೀವಿ ಅಂತ. ಅದಾದ ನಂತರ ಈ ಸರ್ಜಿಕಲ್ ಸ್ಟ್ರೈಕ್ ಪ್ಲಾನ್ ಮಾಡ್ಕೊಂಡಿರ್ತಾರೆ.
ಮೇಡಮ್ ಅವರು
ಸೊ ಅದೆಲ್ಲವೂ ಕೂಡ ನಿಮ್ಗೆ ಮಾಹಿತಿ ಇರುತ್ತಾ ಸರ್ ಮುಂಚಿತವಾಗಿಯೇ?
ಮೇಡಮ್ ಅಲ್ಲಿದ್ದಾರೆ, ಅಲ್ಲಿ ಅದು ನೋಡ್ರಿ ಎಲ್ಲ ಡೈಲಿ ಡೈಲಿ ಮೆಸೇಜ್ ಇಂದ ಬಂದ್ಬಿಡ್ತಾರೆ. ಮೆಸೇಜ್ ಇಂದ ಹೀಗೆ ಅವ್ರು ಏನ್ ಮಾಡ್ತಾರೆ ಏನ್ ಮಾಡ್ತಾರೆ, ಅವತ್ತು ಇವತ್ತೇನೊಂದು ಫೈರ್ ಆತಪ್ಪ ಅಂದ್ರೆ ಆಗಿಂದಾಗ PM ಮಾಡೋಗೋತ್ರಿ, ಅಲ್ಲಿ ಅಧ್ಯಕ್ಷರಿಗೆ ಹೋಗ್ತಿರ್ತಾರೆ, ಎಲ್ಲ ಹೋಗ್ಬಿಡ್ತಾರೆ.
ಹ್ಮ್
ಆಗಿಂದಾಗ ವಿತ್ ಫೈನಲ್ ಹೋಗ್ಬಿಡುತ್ತೆ, ಈ ರೀತಿ ಆಯ್ತು ನಮ್ಮಲ್ಲಿ ಈ ರೀತಿ ಅಂತ ಹೇಳ್ಬಿಡ್ತಾರೆ ಅವ್ರ ರೀತಿ. ನಮ್ಮ ಮಿಲಿಟರಿ ಅವ್ರು ಹೇಳ್ಬಿಟ್ರೆ ಆಗಿಂದ ಮೆಸೇಜ್ ಕೊಟ್ಬಿಡ್ತಾರೆ, ಅದು ಗೊತ್ತಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಈಗ ಅವ್ರಿಗೆ ಈ ಸದ್ಯಪ್ಪ ನನ್ನ ಪ್ರಕಾರ PM ನವ್ರು ಹೇಳಿದ್ರಲ್ಲ, ಅದು ನನಗೆ ಅದು ಬರೀ ಅವ್ರು ನೋಡಿ ಹೇಳಿದ್ದು ನನಗೆ ಬಹಳ ಪ್ರೀತಿಯಾಗಿದೆ ಸದ್ಯ. ಇದು ಮಾಡೋದನ್ನು ಬಂದ್ ಮಾಡ್ಬೇಕಂತ ಅವ್ರಿಗೆ ಅಷ್ಟೇ ಇಷ್ಟ.
ಹ್ಮ್
ಯಾಕಂದ್ರೆ ಒಂದು ಟೈಮಲ್ಲಿ 44 ಮಂದಿ ಸಿಕ್ತ್ರಪ್ಪ ಅಂದ್ರೆ ಅವ್ರಿಗಿದೆ ದೇಶದ ಬಗ್ಗೆ ಅವ್ರಿದೆ. ಮೊದಲು ಇಲ್ಲಿವರೆಗೆ ಏನಿದ್ದಿಲ್ಲ, ಸುಮ್ಮನೆ ಮಾಡ್ಬೇಕು ಮಾಡ್ಬೇಕು ಮಾಡ್ತಿದ್ರು.
ಹ್ಮ್ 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 ಹ್ಮ್
ನಾನಲ್ಲಿ 85ವರೆಗೂ ನಾನು ಡ್ಯೂಟಿ ಅದ್ರಲ್ಲಿ ಕಾಶ್ಮೀರದಲ್ಲಿ ಇದ್ದಾಗ ನಾವು ಒಂದು ವಿಸಿಲ್ ಹೊಡೆದ್ಬಿಟ್ರಪ್ಪ ಒಳಗೆ ಹೋಗ್ತಿದ್ರು. ಈಗಿನ ಗೌರ್ಮೆಂಟ್ ತೆಗೆದಿಲ್ಲ, ಈಗ ಕಾಶ್ಮೀರದಲ್ಲಿ ಗೌರ್ಮೆಂಟ್ ಮಾಡಬಾರ್ದು ಯಾರನ್ನೂ, ಅಲ್ಲಿ ಮಿಲಿಟರಿ ಮೇಲೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟಪ್ಪ ಎಲ್ಲರೂ ಹೋಗಿ ಅಲ್ಲಿ ದುಡಿದು ಇದನ್ನು ಮಾಡ್ಕೊಂಡು ನಮಗೇನು ಅದಕ್ಕೆ ಎಲ್ಲ ತಪ್ಪಿದೆ, ಏನು ಬೇಕಲ್ಲ ಮಿಲಿಟರಿ ಅವರು ನಮಗೆಲ್ಲ ಸಂತೆ ಮಾಡಿದ್ದಾರೆ, ಈಗ ಸಾಕಪ್ಪ ನನ್ ಬಂತ ಅಲ್ಲಿವರೆಗೆ ಕೇಳೋವರೆಗೂ ಅವರಿಗೆ ಅಲ್ಲಿಗೆ ಇದು ಮಾಡ್ಕಲೆ ಇದು ಮಾಡ್ಬಾರ್ದು, ಅದಕ್ಕೆ ಮಿಲಿಟರಿ ಇರ್ಬೇಕಷ್ಟೇ ನಮ್ಮ ಪ್ರಕಾರ ಮೇಡಮ್.
ಹ್ಮ್ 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 ಓಕೆ ಸರ್, ಈಗ 3 ಕ್ಯಾಂಪ್ ಮೇಲೆ ಉಗ್ರರು ಎಲ್ಲೆಲ್ಲ ಅಡಗಿದ್ರು, ಆ 3 ಕ್ಯಾಂಪ್ ಮೇಲೂ ಕೂಡ ನಮ್ಮ ಭಾರತೀಯ ಸೇನೆ ದಾಳಿಯನ್ನ ನಡೆಸಿದೆ. ಸೊ ಅವ್ರು ಎಲ್ಲೆಲ್ಲಿ ಕ್ಯಾಂಪ್ ಹಾಕೊಳ್ತಾರೆ ಅನ್ನೋದ್ರ ಬಗ್ಗೆ ನೀವ್ ಯಾವ ತರ ಐಡೆಂಟಿಫೈ ಮಾಡ್ತೀರಾ ಸರ್?
ಮೇಡಮ್ ಅವರೇ, ಅವ್ರು ಒಂದು ಬರೀ 3 ಕ್ಯಾಂಪ್ ಎಲ್ಲ ಸಾಕಷ್ಟು ಕ್ಯಾಂಪ್ ಅದ್ರೆಲ್ಲ ಕಂಪ್ಲೀಟ್ ಬಿಟ್ಟಿವಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶಕ್ಕೋಸ್ಕರ ಬರೀ 2-3 ಪಾಯಿಂಟ್ ನನ್ನ ಪ್ರಕಾರ ಅಂದ್ರೆ ಹೇಳ್ಬಾರ್ದು ಅಂತ ಹೇಳಿದೀನಿ. 14 ಲಕ್ಷ ಮಿಲಿಟರಿ ಅವರು ಇದ್ದಾರೆ ಮೇಡಮ್.
ಅಲ್ಲಲ್ಲ, ಅವರು ಉಗ್ರರು ಕ್ಯಾಂಪ್ ಹಾಕೊಂಡಿರ್ತಾರಲ್ವಾ ಅದ್ರ ಬಗ್ಗೆ?
ಯಾರು ನಮ್ಮ ಮಿಲಿಟರಿ ಅವರು ಮೇಡಮ್
ಅಲ್ಲ ಅಲ್ಲಲ್ಲ, ಪಾಕ್ ಉಗ್ರರು.
ಬರೋರು ಮೇಡಮ್, ಎಲ್ಲಿರ್ತಾರೋ ಇಲ್ಲಿ ಬರ್ತಾರೆ ಲೆಕ್ಕಂದ್ರೆ ಅವರು ಅಲ್ಲಿ ಅವರೇ ಕಾಶ್ಮೀರದವರಿಗೆ ಫ್ರೆಂಡ್ ಮಾಡ್ತಾರೆ ಅವರೆಲ್ಲ ಕಂಪ್ಲೀಟ್ ಎಲ್ಲ ಅವರೇ.
ಹ್ಮ್ ಹ್ಮ್ ಓಕೆ ಓಕೆ.
ಅವ್ರಿದ್ರಪ್ಪ ಅವರೇ ಅವ್ರು ಹೇಳ್ಬಿಡಿದ್ರು, ಅವ್ರಿಗೆ ಏನ್ ಬೇಕಾದ್ರೆ ಬೇಕು, ಇವ್ರು ಯಾರು ಪೊಲೀಸ್ ಬಂದಾಗ ಅವ್ರು ಹೊಡಿಬೇಕು ಹಾಳು ಮಾಡ್ಬೇಕಂತ ಇಡೀ ಸೇಮ್ ಕಾಶ್ಮೀರದವ್ರು ಅಂತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನಮಗದು ಹೇಳೋದು ಇಷ್ಟ ಇರ್ತಾರೆ, ಎಷ್ಟೋರು ಬರ್ತಾರ ಇದು ಮಾಡ್ತಾರ ಅಂತಂದೆಲ್ಲ ಅವರು ಅವ್ರಿಗೆ ಒಟ್ಟು ಮಿಲಿಟರಿ ಪಾರ್ಟಿ ಬಂತಪ್ಪ ಅಂದ್ರೆ ಹಾಳು ಮಾಡ್ಬೇಕಾಗತ್ತೆ. ಅವ್ರಿಗೆ ಇಡೀ ಕಾಶ್ಮೀರ ಸಹಿತ ಹೆಲ್ಪ್ ಕೊಡ್ತಾರೆ ಅವ್ರಿಗೆ. ನಮ್ಮ ಮಾಡಲ್ಲ, ಮಿಲಿಟರಿ ಅವ್ರಿಗೆ ಹೆಲ್ಪ್ ಮಾಡಲ್ಲ ಮೇಡಮ್ ಇಲ್ಲಿವರೆಗೆ ಅದು.
ಅವ್ರು ಹೇಳಿ ಈ ರೀತಿ ಬರ್ತಾ ಇದಾರೆ, ಈ ರೀತಿ ಬರ್ತಂದ್ರೆ ಇವತ್ತು ಮಿಲಿಟರಿ ಬರ್ತಾರೆ.
Okay okay
ಸುಮ್ಮನೆ ಪಕ್ಕ ಊರವ್ರ ತರಪ್ಪ ಅಂದ್ರೆ ಅವರೇ ಇಶ್ಯೂ ಮಾಡ್ಬಿಡ್ತಾರೆ, ಹೀಗಿದೆ ಬಂದಿರ್ತಾನೆ ಇವನಿಗೆ ಫೈರ್ ಮಾಡ್ತಾರೆ ಅಂತ ಹೇಳ್ಬಿಡ್ತಾರೆ ಅವರು. ಫಸ್ಟ್ ಅವ್ರು director ಅಲ್ಲ, ಬಂದು ಈ ರೀತಿ ಬಂತಾರೆ, ಟೈಮಿಂಗ್ ನೋಡ್ತಾರೆ, ಬರ್ತಾರೆ.
okay
ಅವ್ರು ಬಂದು ಹೇಳಿದ ಮೇಲೆ ಇಷ್ಟು ಮುಂದಕ್ಕೆ ಇಲ್ಲಿ ಬರ್ತಾ ಇರೋ ಅಂದಾಜು ಅಂತ ಹೇಳಿದ್ಮೇಲೆ ಅವ್ರಿಗೆ ಬಂದು ಅಲ್ಲಿ ಬಂದು ಎಂಟ್ರಿ ಮಾಡಿ ಅವ್ರು ಫೈರ್ ಮಾಡ್ತಾರೆ ಮೇಡಮ್ ಅವರು.
okay sir, okay sir, thank you sir TV5 ಜೊತೆ ಮಾತನಾಡಿದ್ದಕ್ಕೆ.
Okay ma'am.